ಆ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿನೇ ಈ ಪತ್ರಿಕಾ ಸ್ವಾತಂತ್ರ್ಯ ಅಡಗಿದೆ. ಸೊ ನಿಮ್ದು ಫಂಡಮೆಂಟಲಿ ನಿಮ್ಮ ಎಕ್ಸಿಸ್ಟೆನ್ಸ್ ಎಲ್ಲಿದೆ ಅಂತಂತಂದ್ರೆ Article 19 clause 1 clause A, walk ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿದೆ.
ನಿಮ್ಮಿಂದ ನಮಗೂ ಡಿಸ್ಟರ್ಬ್ ಆಗಿತ್ತು ಸ್ವಲ್ಪ.
ಆದರೆ ಪ್ರಶ್ನೆ ಎಲ್ಲಿ ಬರುತ್ತೆ ಅಂತಂದ್ರೆ, ಈ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಈ ಆಧುನಿಕ ಕಾಲದಲ್ಲಿ, ಡಿಜಿಟಲ್ ಯುಗದಲ್ಲಿ, ಸಾಮಾಜಿಕ ಜಾಲತಾಣಗಳ ಅಬ್ಬರದಲ್ಲಿ ಯಾವ ರೀತಿ ಇದನ್ನ ಇಂಟರ್ಪ್ರಿಟೇಟ್ ಮಾಡಬೇಕಾಗತ್ತೆ ಅಂತ ಹೇಳಿ. ಇತ್ತೀಚೆಗೆ I think 2 days back ನೀವು ಕನ್ನಡಪ್ರಭ ಯಾರಾದ್ರೂ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ, ಕರ್ನಾಟಕ ಹೈಕೋರ್ಟ್ ಜಸ್ಟಿಸ್ ನಾಗಪ್ರಸನ್ನ ಸರ್ ಅವರು ಇದ್ದಂಥ ಬೆಂಚು ಇತ್ತೀಚೆಗೆ ಕೇಂದ್ರ ಸರ್ಕಾರ social media intermediaries ಅಂತಂದ್ರೆ ಯಾರ್ಯಾರು? ಫೇಸ್ಬುಕ್, ಟ್ವಿಟರ್ ಆಗಿರ್ಬೋದು, ಎಕ್ಸ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಇವರೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸು. ಅಲ್ಲಿ ಯಾರೇ ಏನೇ ಬಂದು ಮಾತಾಡಿದ್ರು ನಡೆಯುತ್ತೆ ಅನ್ನೋದು ಕಷ್ಟ. ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನು ಮಾತಾಡ್ಬೋದು ಅನ್ನೋದಕ್ಕೆ ಲಂಗು ಲಗಾಮು ಇಲ್ಲ ಅಂತಂತಂದ್ರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ನಾವು ಕೂಡ ಪೊಲೀಸ್ ಇಲಾಖೆಯಲ್ಲಿ ಏನ್ ಮಾಡ್ತಾ ಇದೀವಿ? Social media watch, fact check, social media watch, ಸುಳ್ಳು ಸುದ್ದಿ, ಪ್ರಚೋದನಾಕಾರಿ ಸುದ್ದಿ, ಹೇಟ್ ಸ್ಪೀಚು, ಇವನ್ನೆಲ್ಲ ನಾವು ಕೂಡ ವಾಚ್ ಮಾಡ್ತಾ ಇರ್ತೀವಿ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ, ಕಂಟ್ರೋಲ್ ಆಗಿರ್ಬೋದು, ವಾಚ್ ಇಡೋದು ಕಷ್ಟ ಆಗುತ್ತೆ. ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ಬರವಣಿಗೆಗಳಾಗಿರ್ಬೋದು, ಅಭಿಪ್ರಾಯಗಳಾಗಿರ್ಬೋದು ಅಥವಾ ಕಂಟೆಂಟ್ ಆಗಿರ್ಬೋದು, ಅದನ್ನ ಯಾರು ಕೊಡಬೇಕಾಗತ್ತೆ? ಅಗೇನ್ ಸಾಮಾಜಿಕ ಜಾಲತಾಣಗಳೇ. ಆ ಇಂಟರ್ಮೀಡಿಯರೀಸ್ ಕೊಡಬೇಕು ಅಂತಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟು ಕೂಡ IT Act 2021 ರೂಲ್ಸ್ಗಳಲ್ಲಿ ತೊಗೊಂಬರುತ್ತೆ. ನಾನು ರೂಲ್ಸ್ಗಳ ಬಗ್ಗೆ ನಾನು ಹೋಗಲ್ಲ, ಬರೀ ಕನ್ಸೆಪ್ಟ್ಸ್ಗಳಿಗೆ ಮಾತ್ರ ನಾನು ಸೀಮಿತನಾಗಿರ್ತೇನೆ. ಸೊ ತಂದಾಗ ಏನಾಗುತ್ತೆ, ಈಗ ಎಕ್ಸ್ ಟ್ವಿಟರ್ ಏನಿದೆ ಅದನ್ನ ಚಾಲೆಂಜ್ ಮಾಡುತ್ತೆ ಕರ್ನಾಟಕ ಹೈಕೋರ್ಟ್ದಲ್ಲಿ. ಸೊ ಹೈಕೋರ್ಟ್ನು ಕೂಡ ಅಭಿಪ್ರಾಯ ವ್ಯಕ್ತಪಡಿಸುತ್ತೆ. ಏನು ಅಂತಂತಂದ್ರೆ, ಯಾವುದೇ ನಮ್ಮ ಫಂಡಮೆಂಟಲ್ ರೈಟ್ಸ್ ನೋಡಿ, ಯಾವುದು ಅಬ್ಸಲ್ಯೂಟ್ ಇಲ್ಲ. ಅಂದ್ರೆ ಇದು 100% ಹೀಗೆ ಅಂತಂತೇಳಿ, 100% ಅದ್ರ ಜೊತೆಗೆ ಇಫ್ಸ್ ಅಂಡ್ ಬಟ್ಸ್ ಇವೆ, ಕಂಡೀಷನ್ಸ್ಗಳಿವೆ. ಸೊ ಹಾಗಾಗಿ ಏನು ಹೈಕೋರ್ಟ್ ಏನು ಎಕ್ಸ್ಪ್ರೆಸ್ ಮಾಡುತ್ತೆ ಅಂತಂತಂದ್ರೆ, there needs to be some mechanism to regulate social media ಅಂತ ಹೇಳಿದೆ. So I will go through it. So ಅದೇ ರೀತಿ ಕೂಡ ನಿಮಗೇನು ಆರ್ಟಿಕಲ್ 19 ಕ್ಲಾಸ್ 1 ಎದಲ್ಲಿ ತಾವೇನು ಪತ್ರಿಕಾ ಸ್ವಾತಂತ್ರ್ಯವನ್ನು ಪಡೆದಿದ್ದೀರಾ, ಅದು ಅಬ್ಸಲ್ಯೂಟ್ ಇಲ್ಲ. ಅದಕ್ಕೂ ಕೂಡ ಕೆಲವೊಂದಿಷ್ಟು ನಿರ್ಬಂಧಗಳು ಇದಾವೆ. ಎಂಥ ವಿಚಾರಗಳಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ನಿರ್ಬಂಧಗಳನ್ನ ಹೇರೋದಕ್ಕೆ ಅವಕಾಶಗಳಿದೆ? ಸಾರ್ವಭೌಮತ್ವ ಮತ್ತು ಅಖಂಡತೆಯ ವಿಚಾರಗಳು ಬಂದಾಗ, ಈಗ ಇತ್ತೀಚೆಗೆ ಇಂಡಿಯಾ ಪಾಕಿಸ್ತಾನ್ ವಾರ್ ಆಯಿತು. ಸೊ ಭಾರತದ ಅಗೇನೆಸ್ಟ್ ಏನೇ ಕೂಡ ಯಾರೇ ಕೂಡ ಏನೇ ಹಾಕಿದ್ರು ಕೂಡ, so the government can take action on it. So ಅಂತ ಭಾರತದ ಅಖಂಡತೆ ಮತ್ತು ಸಾರ್ವಭೌಮತೆಗೆ ಸಂಬಂಧಪಟ್ಟಂತ ವಿಚಾರಗಳು, ರಾಜ್ಯದ ಭದ್ರತೆಗೆ ಸಂಬಂಧಪಟ್ಟಂತ ವಿಚಾರಗಳು. ಉದಾಹರಣೆಗೆ 26/11 ಟೆರರ್ ಅಟ್ಯಾಕ್ ಏನಾಯ್ತು, ಎಲ್ಲ ಮಾಧ್ಯಮಗಳು ಏನ್ ಮಾಡ್ತಾ ಇದ್ರು?
ನೇರವಾದಂಥ ಪ್ರಸಾರವನ್ನ, ಲೈವ್ ಪ್ರಸಾರವನ್ನ ಕೊಡ್ತಾ ಇದ್ರು. ಅದು ಏನಾಯ್ತು, ಏನು ವೈರಿಗಳಿಗೆ ಅದು ಅನುಕೂಲ ಆಯ್ತು. ಎಲ್ಲಿದ್ದಾರೆ ನಮ್ಮವರು, ಏನ್ ನಡೀತಾ ಇದೆ, ಯಾವ ಲೊಕೇಶನ್ದಲ್ಲಿದ್ದಾರೆ, ಇನ್ನೂ ಏನು ಗನ್ ಫೈಟ್ ನಡೀತಾ ಇದೆಯಾ ಅಥವಾ ಏನಾದ್ರು ಬಾಂಬ್ ಬ್ಲಾಸ್ಟ್ ಆಗ್ತಾ ಇದಾವ, ಸೊ ಲೈವ್ ಅಪ್ಡೇಟು ಅವ್ರಿಗೂ ಕೂಡ ಸಿಗ್ತಾ ಇತ್ತು. ಇಂಥ ವಿಚಾರಗಳಲ್ಲಿನೂ ಕೂಡ ನಿರ್ಬಂಧಗಳನ್ನ ಹಾಕ್ಬೋದು. ಭಾರತ ಯಾವ ದೇಶಗಳ ಜೊತೆಗೆ ತನ್ನ ಸ್ನೇಹ ಸಂಬಂಧವನ್ನ ಇಟ್ಕೊಂಡಿದೆ ಆ ದೇಶಗಳ ಬಗ್ಗೆ ನೆಗೆಟಿವ್ ನೆರೇಷನ್ ಮಾಡೋದಕ್ಕೆ ಅದಕ್ಕೂ ಕೂಡ ನಿರ್ಬಂಧಗಳನ್ನ ಹಾಕ್ಬೋದು. ಅದೇ ರೀತಿ ಪಬ್ಲಿಕ್ ಆರ್ಡರ್ ಅಂತಂತಂದ್ರೆ ಸೊ ಕಾನೂನು ಸುವ್ಯವಸ್ಥೆ. ಈಗ ಜಮ್ಮು ಕಾಶ್ಮೀರದಲ್ಲಿ ಕಲ್ಲು ತೂರಾಟ ಆಗ್ತಾ ಇರ್ತವೆ ಅಥವಾ ಕಮ್ಯುನಲ್ ಕ್ಲಾಶಸ್ಗಳಾಗ್ತಾ ಇರ್ಬೇಕಾದ್ರೆ ಇಂಟರ್ನೆಟ್ ಸ್ಥಗಿತ ಮಾಡಿರೋದನ್ನ ತಾವು ಕೇಳಿರ್ಬೋದು. ಸೊ ಅದು ಇಂಟರ್ನೆಟ್ ಸ್ಥಗಿತ ಅಂದ್ರೆ ನಿಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಅಂಡ್ ಎಕ್ಸ್ಪ್ರೆಷನ್ಗೆ ನಿರ್ಬಂಧ ಹಾಕಿದಾಗೆ. ಅದೇ ರೀತಿ ಪರೀಕ್ಷೆಗಳ ಸಂದರ್ಭಗಳಲ್ಲಿ ಮಾಡ್ತಾರೆ. ಅದೇ ರೀತಿ ಈ ನಾರ್ತ್ ಈಸ್ಟ್ಗಳಲ್ಲಿ ಕೆಲವೊಮ್ಮೆ ಗಲಾಟೆಗಳಾದಾಗ ಇಂಟರ್ನೆಟ್ ಅನ್ನು ಸ್ಟಾಪ್ ಮಾಡಿದಂತ ಸಾಕಷ್ಟು ಉದಾಹರಣೆಗಳನ್ನ ನೋಡ್ತೀರಾ. ಸೊ ಅದು ಫ್ರೀಡಮ್ ಆಫ್ ಸ್ಪೀಚ್ ಅಂಡ್ ಎಕ್ಸ್ಪ್ರೆಷನ್ಗೆ ನಿರ್ಬಂಧ, ಬಟ್ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆ. ಅದೇ ರೀತಿ ಸಭ್ಯತೆ ಮತ್ತು ನೈತಿಕತೆ ಬಗ್ಗೆನೂ ಹೇಳ್ತಾರೆ. ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ನೀವು ಪ್ರಚಾರ ಮಾಡಬೇಕಾದಾಗ ಅದಕ್ಕೂ ಕೂಡ ನಿರ್ಬಂಧ ಹೇರೋದಕ್ಕೆ ಅವಕಾಶ ಇದೆ. ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಲಯದ ನಿಂದನೆ ವಿಚಾರಗಳಾಗಿರ್ಬೋದು, ಮಾನನಷ್ಟ ಎರಡು ಕ್ರಿಮಿನಲ್ ಅಂಡ್ ಸಿವಿಲ್, ಮತ್ತೆ ಅಪರಾಧಕ್ಕೆ ಪ್ರಚೋದನೆಯನ್ನ ಕೊಡುವಂತಹ ಹೇಟ್ ಸ್ಪೀಚಸ್ ಆಗಿರ್ಬೋದು ಅಥವಾ ಕಮ್ಯುನಲ್ ಕ್ಲಾಶಸ್ಗಳಾಗಿರ್ಬೋದು ಅಥವಾ ಜಾತಿಗಳ ಮಧ್ಯೆ ಕ್ಲಾಶಸ್ಗಳಾಗಿರ್ಬೋದು, ಇಂಥ ವಿಚಾರಗಳಲ್ಲಿನೂ ಕೂಡ ನಿಮ್ಮ freedom of speech and expression ಏನಾಗುತ್ತೆ, ನಿರ್ಬಂಧನೆಗಳಿಗೆ ಒಳಗಾಗುತ್ತೆ. This is the foundation. ನಿಮಗೆ ಎಲ್ಲಿದೆ ಅಂತಂತಂದ್ರೆ ನಿಮ್ದು entire roots belongs to the constitution, ಸಂವಿಧಾನ. ಆದ್ರೆ ಅದನ್ನೇ ಹೇಳ್ತಾ ಇದ್ದೆ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಒಂದಿದೆ ನಿಮಗೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಬಗ್ಗೆ ನಿಮಗೆ ಅರಿವು ಇರೋದು ಬಹಳ ಇಂಪಾರ್ಟೆಂಟ್ ಇದೆ. ಒಂದು ಸಂವಿಧಾನದಲ್ಲಿ ನಿಮ್ದು ಹಕ್ಕುಗಳು ಎಲ್ಲಿದೆ ಮತ್ತೆ ನಿಮ್ಗೆ ನಿರ್ಬಂಧಗಳು ಏನಿದೆ ಅಂತ ಗೊತ್ತಾಯ್ತು. ಇನ್ನು IT act, information technology act 2000 ಅಲ್ಲಿ ಜಾರಿ ಬರುತ್ತೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಲ್ಲಿ ಸ್ಟಾರ್ಟಿಂಗ್ ಅದು ಎದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಇ ಕಾಮರ್ಸ್ ಮತ್ತೆ ಇ ಆಡಳಿತಕ್ಕಂತೇಳಿ ಪ್ರಾರಂಭ ಮಾಡಿದ್ರು. ಬಟ್ ಇ ಕಾಮರ್ಸ್ ಮತ್ತೆ ಇ ಆಡಳಿತ ಈಗ ಮತ್ತೆ ಹಲವಾರು ಚಾಲೆಂಜಸ್ ಗಳನ್ನ ಕೊಟ್ಟಿದೆ. ಸಾಮಾಜಿಕ ಜಾಲತಾಣಗಳು ಬಂದು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಹೇಗ್ ಬೇಕು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಉದಾಹರಣೆಗೆ ಬಾಲ್ ಠಾಕ್ರೆ ಅವರು ನಿಧನ ಹೊಂದಿದಾಗ ಮಹಾರಾಷ್ಟ್ರದಲ್ಲಿ ಬಾಂಬೆದಲ್ಲಿ ಏನಾಯ್ತು, ಸೆಕ್ಷನ್ 66A ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಒಬ್ಳು ಲೇಡಿನ ಅರೆಸ್ಟ್ ಮಾಡ್ತಾರೆ. ಸೊ ಅದು ಅಪ್ ಟು ಸುಪ್ರೀಂ ಕೋರ್ಟ್ ವರೆಗೂ ಹೋಗ್ಬಿಟ್ಟು ಏನು ಅದು ಜಜ್ಮೆಂಟ್ ಬರುತ್ತೆ. ಸೆಕ್ಷನ್ 66A ಏನ್ ಹೇಳುತ್ತೆ ಅಂತಂತಂದ್ರೆ, ಆನ್ಲೈನ್ ದಲ್ಲಿ ಯಾರೇ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಕೂಡ ಆ ಅಭಿಪ್ರಾಯ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಕೇಸ್ ಮಾಡಿ ಅವ್ರನ್ನ ಒಳಗ್ ಹಾಕಕ್ಕಾಗಲ್ಲ. ಸೊ ಅದೊಂದು ಪ್ರೊವಿಷನ್ ಇತ್ತು. ಏನು ಅಂತಂತಂದ್ರೆ ಆ ವ್ಯಕ್ತಪಡಿಸಿದಂತ ಅಭಿಪ್ರಾಯ ಯಾರೋ ಒಬ್ರಿಗೆ ಇಷ್ಟ ಆಗ್ಲಿಲ್ಲ, ಮಾಡ್ಲಿಲ್ಲ ಅಂತಂದಾಗ ಸೊ ಅದರ ಮೇಲೆ ಕೇಸ್ಗಳನ್ನ ಹಾಕಿ ಅವಾಗ ಅರೆಸ್ಟ್ ಮಾಡುವಂತದ್ದು ಒಂದ್ ಸ್ವಲ್ಪ ಇತ್ತು. ಇದು ಫ್ರೀಡಮ್ ಆಫ್ ಸ್ಪೀಚ್ ಅಂಡ್ ಎಕ್ಸ್ಪ್ರೆಷನ್ಗೆ ಅಡ್ಡಿ ಬರುತ್ತೆ ಅಂತೇಳಿ ಸೆಕ್ಷನ್ 66A ಅನ್ನ ತೆಗೆದು ಹಾಕಿದೆ. ಅದೇ ರೀತಿ ಕೂಡ IT act ಅಲ್ಲಿನೂ ಕೂಡ ನಿಮ್ಗೊಂದು ಕೆಲವೊಂದಿಷ್ಟು ನಿರ್ಬಂಧಗಳು ಇದೆ, ನಾನು ಹೇಳ್ತೀನಿ ಮುಂದೆ ಬಂದಾಗ.
ಅದು ಏನಾಯ್ತು, ಇ ಕಾಮರ್ಸ್, ಇ ಆಡಳಿತ ಆಯ್ತು, ನಿಮಗೆ ಸಾಮಾಜಿಕ ಜಾಲತಾಣಗಳದ್ದು ಒಂದು ಚಾಲೆಂಜ್ ಬಂತು. ಈಗ ಸೈಬರ್ ಫ್ರಾಡ್ಸ್ಗಳದ್ದು ಕೂಡ ಚಾಲೆಂಜಸ್ ಬಂದಿದೆ. ಹಾಗಾಗಿ IT act ಏನಾಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. IT ಆಕ್ಟ್ಗೆ ಈ 66, ಯಾವುದು ಸೆಕ್ಷನ್ 66A, 66Aನೇ ನಿಮಗೆ ಸಾಕಷ್ಟು ಮಾಧ್ಯಮಗಳಿಗೆ ತೊಂದರೆ ಕೊಡುವಂತ ಸಾಧ್ಯತೆಗಳಿತ್ತು. ಅದನ್ನು ಸುಪ್ರೀಂ ಕೋರ್ಟು ತೆಗೆದು ಹಾಕಿದ ಮೇಲೆ, ಬಟ್ ಇದನ್ನ ಹಾಗೇನೂ ಬಿಡಕ್ಕಾಗಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಯಾರು ಏನ್ ಬೇಕು ಹಾಕಕ್ಕೂ ಆಗಲ್ಲ. ಯಾಕಂತಂದ್ರೆ ದೇಶದ ಐಕ್ಯತೆ, ಸಮಗ್ರತೆ, ಕಾನೂನು ಸುವ್ಯವಸ್ಥೆ, ಇವೇನು 8 ವಿಚಾರಗಳನ್ನ ಹೇಳಿದ್ನಲ್ಲ, ನಿರ್ಬಂಧಗಳ ವಿಚಾರಗಳನ್ನ ಹೇಳಿದ್ನಲ್ಲ, ಈ 8 ವಿಚಾರಗಳ ಬಗ್ಗೆ ಯಾರು ಏನ್ ಬೇಕಾದ್ರೂ ಹಾಕಿದ್ರೆ ನಡೆಯತ್ತಾ? ಇಲ್ಲ, ನಡೆಯಲ್ಲ. ಅದಕ್ಕೆ ಏನ್ ಮಾಡ್ತು ಅಂತಂದ್ರೆ central government IT rules 2021 amendment ಮಾಡುತ್ತೆ. ಈಗೇನ್ ನಿಮಗೆ ಸಾಮಾಜಿಕ ಜಾಲತಾಣಗಳಿದಾವೆ, ಅವ್ರಿಗೆ ಆದಂತಹ ಸಾಮಾಜಿಕ ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ. ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯಾರೇನೇ ಕಂಟೆಂಟ್ ಕ್ರಿಯೇಟ್ ಮಾಡಿದ್ರು ಕೂಡ, ಕಂಟೆಂಟ್ ಹಾಕಿದ್ರು ಕೂಡ ತನಿಖಾ ಸಂಸ್ಥೆಗಳಿಗೆ ಹಾಕದವ್ರದ್ದು ಟ್ರೇಸಬಿಲಿಟಿ, ಹಾಕದವರ ಮೂಲ ಏನು ಅನ್ನೋದೊಂದು ಪತ್ತೆ ಮಾಡಬೇಕಾಗಿರೋದು ಆ ಸೋಷಿಯಲ್ ಇಂಟರ್ಮೀಡಿಯರಿ, ಸಾಮಾಜಿಕ ಜಾಲತಾಣದ ಮಧ್ಯವರ್ತಿಗಳು ಅಂತ ಇರ್ತಾರೆ. ಅದರಲ್ಲಿನೂ ಕೂಡ ಅವ್ರದ್ದು ಏನು ಗ್ರೀವಿಯನ್ಸ್ ಆಫೀಸರ್ ಅಂತ ಇರ್ತಾರೆ, ಆಮೇಲೆ ಚೀಫ್ ಇನ್ಫಾರ್ಮೇಶನ್ ಆಫೀಸರ್ ಅಂತ ಇರ್ತಾರೆ. ಸೊ ಒಂದೊಂದು ಹೆರಾರ್ಕಿ ಮಾಡಿದ್ದಾರೆ ಇವಾಗ. ಸೊ ಅವರು ಅದಕ್ಕೆ ರೆಸ್ಪಾನ್ಸ್ ಕೊಡ್ಬೇಕಾಗತ್ತೆ ತನಿಖಾ ಸಂಸ್ಥೆಗಳಿಗೆ, ನಮ್ಗೆ ಗೊತ್ತಿಲ್ಲ ಅನ್ನಕ್ಕಾಗಲ್ಲ. ಸೊ ಈ ರೀತಿಯಾದಂತಹ ಬದಲಾವಣೆಗಳು IT act ಅಡಿಯಲ್ಲಿ ಆಗಿದ್ದಾವೆ, ಅದು ಕೂಡ ನಿಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ನಾನು ಇದನ್ನ ನಿಮಗೆ ಕಾನೂನು, ಒಂದು ಸಂವಿಧಾನ ಹೇಳಿದೆ, ಒಂದು IT act ಹೇಳಿದೆ. ನೆಕ್ಸ್ಟ್ ಏನ್ ಬರುತ್ತೆ, ಮಾಧ್ಯಮ ಮತ್ತೆ ಕ್ರಿಮಿನಲ್ ಕಾನೂನು ನಮಗೆ ಮತ್ತೆ ನಿಮಗೆ ಬೀಳೋದು ಎಲ್ಲಿ ಅಂತ ಹೇಳಿ. ಸೊ ಕೆಲವೊಂದಿಷ್ಟು ವಿಚಾರಗಳು ನಿಮ್ಮ ಗಮನಕ್ಕೂ ಇರಬೇಕಾಗತ್ತೆ. ಮುಂಚೆ ಸೆಕ್ಷನ್ 124A ಅಂತ ಇತ್ತು, ಸೆಡಿಷನ್ ಚಾರ್ಜಸ್, ದೇಶದ್ರೋಹ ಅಂತಂತ ಹೇಳಿ. ಬಟ್ ಹೊಸ ಕಾಯ್ದೆ IPC ಅಲ್ಲಿ ಇತ್ತು, ಅದು BNS ಅಡಿಯಲ್ಲಿ ಅದನ್ನ ಡಿಲೀಟ್ ಮಾಡ್ತು. ಯಾಕಂತಂದ್ರೆ ದೇಶದ್ರೋಹ ಕಾಯ್ದೆ ಇದು ಬ್ರಿಟಿಷರು ಭಾರತದ ಸ್ವಾತಂತ್ರ್ಯ ಚಳವಳಿಯನ್ನ ಹತ್ತಿಕ್ಕಲು ತಂದಂತ ಒಂದು ಕಾಯ್ದೆ ಆಗಿತ್ತು ಅದು, ಸೆಕ್ಷನ್ 124A sedition, ದೇಶದ್ರೋಹ ಅಂತೇಳಿ. ಬಟ್ ಇವತ್ತಿನ ಸಂದರ್ಭದಲ್ಲಿ ಅದರದ್ದು ವ್ಯಾಲಿಡಿಟಿ ಇಲ್ಲ ಅಂತಂತ ಹೇಳಿ ಈಗ ಹೊಸದಾಗಿ ಏನ್ ಕಾನೂನು ಬಂತು. ಅವಾಗ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬರೀ ಸ್ವಾತಂತ್ರ್ಯ ಹೋರಾಟಗಾರನಷ್ಟೇ ಅಲ್ಲ, ಅವಾಗಿದ್ದಂತ ಪತ್ರಿಕಾ ಸ್ವಾತಂತ್ರ್ಯವನ್ನ ಕೂಡ ಹತ್ತಿಕ್ಕಲು ಕೂಡ ಇದು ಸೆಡಿಷನ್ ಚಾರ್ಜಸ್ ಯೂಸ್ ಮಾಡ್ತಿದ್ರು. ಸೊ ಇವಾಗ ಇರ್ರೆಲೆವೆಂಟ್ ಇದೆ, ಹಾಗಾಗಿ ಅದನ್ನ ತೆಗೆದು ಹಾಕಿದ್ದಾರೆ. ಬಟ್ 153A ಬಗ್ಗೆ ನೀವು ಬಹಳ ಕೇಳಿರ್ತೀರ. ಏನು, promoting enmity between two groups, ಜಾತಿ, ಧರ್ಮ, ಹುಟ್ಟು, ಸ್ಥಳ ಇವುಗಳ ಆಧಾರದ ಮೇಲೆ ಏನು ಅದನ್ನ ಜಗಳ ಹಚ್ಚುವಂತ ಒಂದು ಕೆಲಸ 153A ದಲ್ಲಿ ಬರುತ್ತೆ. ಅದು 153A IPC ಇತ್ತು, ಇವಾಗ ಅದೇನಾಗಿದೆ 196 BNS ಆಗಿದೆ. ಬರೀ ಅವ್ರ ಮೇಲೆ ಅಷ್ಟೇ ಅಲ್ಲ, ಮಾತಾಡೋರ ಮೇಲೆ, ಕೆಲವೊಮ್ಮೆ ಮಾಧ್ಯಮದಲ್ಲಿ ಬರುವಂತಹ ಆಂಕರ್ಸ್ ಆಗಿರ್ಬೋದು, ಅಭಿಪ್ರಾಯ ಆಗಿರ್ಬೋದು, ಇವುಗಳನ್ನ ಏನ್ ಕೊಡ್ತಾ ಇರ್ತಾರೆ ಅದು ಬಹಳ ಎಚ್ಚರಿಕೆಯಿಂದ ಕೊಡ್ಬೇಕಾಗ್ತಾ ಇರುತ್ತೆ.
ಅದೇ ರೀತಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು 295A IPC ಇತ್ತು, ಇವಾಗ ಅದು 299 BNS ಅಂತ ಆಗಿದೆ. ಅವೇನು ಸೆಕ್ಷನ್ಸ್ಗಳು ನಿಮಗೆ ನೆನ್ಪಿಟ್ಕೋಬೇಕಂತಿಲ್ಲ, ಬಟ್ ನಾನು ಹೇಳ್ತಾ ಇರೋದು ರಿಲಿಜಿಯಸ್ ಭಾವನೆಗಳಿಗೆ ಧಕ್ಕೆ ತರುವಂಥ ವಿಚಾರಗಳಲ್ಲಿ ಆಗಿರ್ಬೋದು. ಸೊ ಅದೇ ರೀತಿ ಕೂಡ ಮ್ಯಾಕ್ಸಿಮಮ್ ಪತ್ರಕರ್ತರು ಮಿಸ್ಟೇಕ್ ಎಲ್ಲಿ ಆಗುತ್ತೆ ಅಂತಂದ್ರೆ ನಿಮ್ಮ ಪತ್ರಿಕೋದ್ಯಮದಲ್ಲಿ ಆಗೋದು ಡಿಫೆಮೇಷನ್ಸ್. ಈ ಡಿಫೆಮೇಷನ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಡಿಫೆಮೇಷನ್ ಎರಡು ರೀತಿ ಇದೆ, ಒಂದು ಸಿವಿಲ್ ಇನ್ ನೇಚರ್, ಒಂದು ಕ್ರಿಮಿನಲ್ ಇನ್ ನೇಚರ್. ಈಗೇನ್ ನಾವು ಈಗ ಮುಂಚೆ ಅಫೆನ್ಸಸ್ಗಳನ್ನ ಹೇಳಿದ್ನಲ್ಲ, ಅದಕ್ಕೆ ಪನಿಷ್ಮೆಂಟು ಇದೆ. ಎಷ್ಟು? 3 ವರ್ಷದವರೆಗೂ ಪನಿಷ್ಮೆಂಟು, ಫೈನು ಅಥವಾ ಎರಡು ಕೂಡ ಇದೆ. ಅದೇ ರೀತಿ ಈ ಕ್ರಿಮಿನಲ್ ಡಿಫೆಮೇಷನ್ ಏನಿದೆ, ಕ್ರಿಮಿನಲ್ ಡಿಫೆಮೇಷನ್ದಲ್ಲಿ ಅಗೇನ್ ಶಿಕ್ಷೆ ಕೊಡಬೇಕು ಅಂತಂತೇಳಿ ಹೋರಾಟ ಮಾಡೋದಾಗತ್ತೆ. ಅದೇ ರೀತಿ ಸಿವಿಲ್ ಡಿಫೆಮೇಷನ್ ಆದ್ರೆ ಆತನ ಪ್ರತಿಷ್ಠೆಗೆ ತಂದಿರುವಂತಹ ಧಕ್ಕೆಗೆ ನಿಮ್ಮಿಂದ ಕಂಪನ್ಸೇಷನ್ ಅನ್ನ ಕ್ಲೇಮ್ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಸೊ ಹಾಗಾಗಿ ನೀವು ಬರೆಯುವಂತಹ ಬರಹ ಆಗಿರ್ಬೋದು, ಅಭಿಪ್ರಾಯ ಆಗಿರ್ಬೋದು, ಫ್ಯಾಕ್ಟ್ಸ್ಗಳ ಮೇಲೆ, ಆಮೇಲೆ ಕೋರ್ಟ್ ಜಜ್ಮೆಂಟ್ಗಳ ಮೇಲೆ ಅಥವಾ ಕಾಂಪಿಟೆಂಟ್ ಅಥಾರಿಟಿ ಕೊಡುವಂತಹ ಹೇಳಿಕೆಗಳ ಮೇಲೆ ಇರಬೇಕೇ ಹೊರತು ಅದನ್ನ ಬಿಟ್ಟು ಔಟ್ ಆಫ್ ಸ್ಕೋಪ್ ಇದ್ದಾಗ ಯಾವುದು ಯಾವ ರೀತಿ ಡಿಫೆಮೇಷನ್ ಆಗುತ್ತೆ ಅನ್ನೋದು ಆ ವ್ಯಕ್ತಿಯ ಪ್ರತಿಷ್ಠೆ ಮತ್ತು ಫ್ಯಾಕ್ಟ್ಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ತಾವು ಯಾವುದೇ ಒಂದು ಸುದ್ದಿ ಪ್ರಸಾರ ಮಾಡ್ತಿರ್ಬೇಕಾದ್ರೆ, ಒಬ್ಬ ಇಂಡಿವಿಜುವಲ್ ಬಗ್ಗೆ, ಪರ್ಟಿಕ್ಯುಲರ್ಲಿ ಒಂದು ಸಂಸ್ಥೆಯ ಬಗ್ಗೆ ಮಾಡ್ತಿರ್ಬೇಕಾದ್ರೆ ನೀವನ್ನೆಲ್ಲ ಗಮನಗಳಲ್ಲಿ ಇಟ್ಕೋಬೇಕಾಗತ್ತೆ. ನೀವು ಪ್ರಸಾರ ಮಾಡ್ತಾ ಇರುವಂತಹ ವಿಚಾರ.